ಯಪ್ಪ.
ಯಾಕೋ?
ಏನಾತಪ್ಪ?
ಅಲ್ಲೊಲೆ, ನಿನಗೆ ಬುದ್ಧಿರ ಐತಿಲ್ಲ? ಹಳ್ಳ್ಯಾಗ ವ್ಯಾಪಾರಕ್ಕೆ ಹೋಗಿ ಮುತ್ತಿನ ವ್ಯಾಪಾರ ಮುಗಿಸ್ಕೊಂಡ ಹೊತ್ತು ಮನಿಗೆ ಬರ್ಬೇಕಿಲ್ಲ? ಕತ್ತಿ ಹಿಡ್ಸ್ಕೊಂಡ್ ಮಗನ ಕತ್ತಾಗಿ ಗೊತ್ತರಾಕತ್ತಿಲ್ಲ.
ಯಪ್ಪ, ಬಾಯ್ಲೆ.
ಏನು?
ನಾ ಒಟ್ಟ ಇನ್ನು ಮುತ್ತಿನ ವ್ಯಾಪಾರ ಮಾಡಂಗಿಲ್ಲಪ್ಪ ನಾ.
ಮುತ್ತ ವ್ಯಾಪಾರ ಮಾಡ್ಲಿಕ್ಕಂದ್ರೆ ಲಿಟಂಗಿ ಬಿಟ್ಟಿಗೆ ಹೋಗ.
ಏ.
ಕತ್ತಿ ಇರ್ತಾರ, ಕತ್ತಿ ಲಿಟಂಗಿ ಹೇರ್ತಾರ ಅದ್ರ ಮ್ಯಾಗ.
ಏ, ಅದು ಆಗುದಿಲ್ಲ ನನಗ.
ಅದು ಆಗುದಿಲ್ಲ?
ಹ್ಮ್.
ಅದು ಆಗುದಿಲ್ಲ, ಇದು ಆಗುದಿಲ್ಲ, ಮಾಡುದ್ರ ಏನ?
ಏನ್ ಮಾಡೋದಲ್ಲಿ? ಮುತ್ತಿನ ವ್ಯಾಪಾರಕ್ಕೆ ಹೋದ್ರೆ ಹೆಣ್ಮಕ್ಳು ಬಡಿತಾರ. ದಿನ ಹೋಗಿ ಹೋಗಿ ಹೆಣ್ಮಕ್ಳು ಬಡ್ರಲ್ಲ.
ಏನು ಹುಚ್ಚುಳಿ ಮಗ ಅದನ್ಲೇವ? ಮುತ್ತಿನ ವ್ಯವಹಾರ ಹೆಣ್ಮಕ್ಳದ ವ್ಯವಹಾರ ಅದ, ಅವ್ರ್ಯಾಕೆ ಬಿಡ್ತಾರ ಒಲೆ?
ಅಲ್ಲಿ ಓಣ್ಯಾಗ ಮಾರ್ಕೋತ ಹೋಗಿದ್ನಿಪ್ಪ.
ಹ್ಮ್.
ಮುತ್ತು ಬೇಕೇನ್ರಿ ಮುತ್ತ, ಯಾರಿಗೆ ಬೇಕ್ರಿ ಮುತ್ತ ಅಂತೇಳ್ರಿ.
ಹ್ಮ್.
ಒಬ್ಬ ಹೆಣ್ಮಕ್ಳು ಬಂದ್ರಪ್ಪ.
ಏನ್ ತಗೊಳಕ್ ಬಂದಳಕಿ?
ಅಲ್ಲೇನ್ ತಗೊಳಕ್ ಬರ್ತಾಳ? ಕಾಲನ್ ಚಪ್ಪಲ್ ತೊಗೊಂಬಂದಳ ನನಗೆ ಬಡ್ಲ್ಯಾಕ. ಮುತ್ತು ಬೇಕೇನ್ರಿ ಮುತ್ತ ನನ್ನ.
ಗೋ ಹುಚ್ಚುಳಿ ಮಗನ ನೋಡ, ಅದ್ರಾಗೂ ಪದ್ಧತಿ ಐತಿ ಕರೀದಕ್ಕೂ, ಅದ್ರಾಗೂ ಪದ್ಧತಿ ಐತಿ.
ಏನ್ ಪದ್ಧತಿ?
ಒದ್ರದ್ರಾಗ.
ಹೆಂಗ್ ಓದ್ರಪ್ಪ ಮತ್ತ?
ಆಕೆ ಯಾಕೆ ಚಪ್ಪಲ್ ತೊಂಬ ನೋಡ್ದ ಅರ್ಥ ಆಗೈತಿ ತಲೆಯಾಗ?
ನಾ ಏನಿಲ್ಲ, ಮುತ್ತು ಬೇಕೇನ್ರಿ ಮುತ್ತ, ಮತ್ತ ನಾ ಮುತ್ತು ಮಾರ್ಕೋತ ಹೋಗಿದ್ನಿ, ಮುತ್ತು ಬೇಕೇನ್ರಿ ಮುತ್ತು ಅನ್ನಿ.
ನಾನು ಮುತ್ತಗಾರದನ್ರಿ, ಮುತ್ತ ಮಾಣಿಕ ಎಲ್ಲ ಅದಾವ ನನ್ನ ತೆಕತ್ ಹಿಂಗೆ ಹೊಯ್ಕೋಬೇಕ.
ಯಪ್ಪೋ, ಹಿಂಗ ಅನ್ಬೇಕಾ? ಏ ಮರ, ಅದಕ್ಕ ಚಪ್ಪಲ್ ತಗೊಂಬಂದಳಕ್ಕೆ. ನಾ ಹಂಗ ಅಂತಿಲ್ಲಪ್ಪ. ಯಾರಿಗೆ ಬೇಕ್ರಿ ಮುತ್ತ, ಮುತ್ತು ಬೇಕಾದವ್ರು ಬರ್ರಿ, ಮುತ್ತು ಬೇಕಾದವ್ರು ಬರ್ರಿ ಅಂತ ಕರ್ನಿ. ಚಪ್ಪಲ್ ತಗೊಂಡ್ ಬಂದಲ್ಪ ಆಕೆ.
ನಿನ್ನ ಕರ್ಗಾಲ ತಳಿನ ಹಡ್ಡಿ ಇನ್ನ ಬಿಟ್ಟಾಳಕಿ ನಿನ್ನ ಮಾರಿ ಕೆತ್ತಂಗೆ ಹೊಡಿತಾಳಕಿ. ಎಂತಾದ್ ಹುಟ್ಟಿವಲೆ ಮುತ್ತಗಾರ ಹೊಟ್ಟಿಲೆ ಕರ್ಗಾಲ ಹಡ್ಸಿ ನಮಗ ನಾವು ಓದ್ ಕೇಸಿಂದ.
ಇನ್ ಮ್ಯಾಗ ಏನು ಕದ್ದಿನಿ ಬೇಡಪ್ಪ.
ಕದ್ದಿ ಬೇಡ, ನೀನು ನಾವು ಲದ್ದಿನ ಕೆಡವಿನಿ.
ಹಂಗಲ್ಲಪ್ಪ, ಇನ್ ಒಟ್ಟ ನೀನು ವ್ಯಾಪಾರ ಮಾಡೋದು ಬೇಡ, ನಾನು ವ್ಯಾಪಾರ ಮಾಡೋದು ಬೇಡ.
ಹ್ಞೂ, ಹೊಟ್ಟಿಗೆ
ಅದಕ್ಕೊಂದು ಐಡಿಯಾ ಮಾಡಿನ.
ಕಿಸೆ ಹೊಡಿದುನ?
ಏ, ಕಿಸಿ ಹೊಡೆದ್ರೆ ಮತ್ತೆ ಪೊಲೀಸ್ ಬಿಡ್ತಾರ. ನೋಡಿಲ್ಲಿ ಲಾಟ್ರಿ ಟಿಕೆಟ ಹೆಂಗೈತೆ ಐಡಿ ನಂದು.
ಹೆಂಗೈತಿ? ಯಾಕಪ್ಪ, ಯಾಕೆ ಹೊಡೆದ್ ನನಗ?
ಅಲ್ಲೇ ಇಸ್ಪೇಟ ಓಟಿ ಓಸಿ ಆಡಿದ್ರು ನಾಶ ಆಗಿ ಹೋಗ್ಯಾರ. ಕರ್ಗಾಲ ಹಡ್ಸಿಕೊಂಡ ಮಗನ ಓದ್ಕಿಸಿಂದ ಎಂಥದ್ದು ಹುಟ್ಟೈತೆ ನೋಡು ಮುತ್ಗಾರ ಹೊಟ್ಟಿಲೆ. ಏಟ್ ಕೊಟ್ಟಿ ಇದಕ್ಕೆ?
500 ತಗೊಂಡಾನ, 500.
ಯಪ್ಪು, ಇವತ್ತಿಂದ ವ್ಯಾಪಾರ ಮಸೂತಿ ಮಾಡಿ ಬಂದಿ.
ಹ್ಞೂ, ಮತ್ತೆ 500 ರೂಪಾಯಿ ಕೊಟ್ನಿ, ಇನ್ನೊಂದು ಹೊರದ್ನಿ.
ಹ್ಞೂ, ಏನು ಅದೀವಲೇ ಇದು 1 ಕೋಟಿ ರೂಪಾಯಿ ಐತಿ. ಮಾಡಿರ್ತಾರ. 10-20 ಸಾವಿರ ಮಂದಿ ಹರಿದಿರ್ತಾರೆ ಇದನ್ನ. ಅದ್ರಾಗ ನಿನಗೆ ಯಾವಾಗ ಹತ್ತತಿ?
ಏ ಅಪ್ಪ, ಒಂದ ದಿನ ಹರಿದು ಬಿಡಬಾರ್ದ. ದಿನ ಹರ್ಕೋತಿರ್ದ ಹಂಗ ಒಂದ್ ದಿನ ಹತ್ತತಿ. ನಾವ್ ಒಮ್ಮೆ ಹರಿದು ಬಿಡುದು ಹರಿದು ಬಿಡುದನ್ನ ಹತ್ತಂಗಲವ.
ಒಟ್ಟಿ ಉದ್ಯೋಗ ಬಿಟ್ಕೊಂಡು ನೀನು ಒಟ್ಟು ಹರ್ಕೋತ ಅಡ್ಡಾಡ್ಬೇಕಂತ ಮಾಡೀನ?
ಮತ್ತ ಕೋಟಿ ರೂಪಾಯಿ ಅಂದ್ರೆ ಯಾರು ಬಿಡ್ತಾರ? ಎಲ್ಲಾರು ಹರಿಯಾರ.
ನಿನಗೆ ಇದ ತಾಕಿತ್ ಹೇಳ್ತಾನ. ನಾಳೆಗೆ ಮುಂಜಾನೆ 8ಕ್ಕೆ ಹೋದೆ ಅಂದ್ರೆ ಹಳ್ಳ್ಯಾಗ ವ್ಯಾಪಾರಕ್ಕೆ, ಮುತ್ತಿನ ವ್ಯಾಪಾರ ಮುಗಿಸ್ಕೊಂಡು ಹೊತ್ತು ಮನಿಗೆ ರಾತ್ರಿ 9ಕ್ಕೆ ಮನಿಗೆ ಬರುದ. ಇಂಥದ್ದೇನು ಕೆತ್ತೆ ಬಿಜಿ ಮಾಡಬೇಡ, ತಗೋ ಇದನ್ನ. ಇಂಥದ್ರ ಮ್ಯಾಲ ನಂಬಿಕೆ ಇಟ್ಟಾನ ಹುಚ್ಚ ಸುಳಿ ಮಗ ಓದ್ಕಿಸಿಂದ.
ನೀ ನಾವು ಅಲ್ಪ ಅದ, ನಾ ಮೊದಲ ಮರಗಳು ಮನುಷ್ಯ ಅದನು. ನೀನೇ ಎಲ್ಲಿ ಒಂದ್ ಇದ್ರಾಗಿಡ ಕುಣ್ತಂದೋಲಿ. ನಾಳೆ ನಾಡ್ದ ಐತಿ ಡ್ರಾ ಆಕತ್ತ. ಆ ಡ್ರಾ ಹತ್ರ ಪೇಪರ್ದಾಗ ನಂಬರ್ ಕೊಡ್ತಿಂದಾರ. ಆ ಪೇಪರ್ದಾಗ ನಂಬರ್ ನೋಡುದಪ್ಪ. ಆ ನಂಬರ್ ನೋಡಿ ಇತ್ತ ತಿಳ್ಕೊನಿ, ಇದನ್ನ ತಗೊಂಡ್ ಹೋದಲ್ಲೇ.
ಒಟ್ಟು ಇದನ್ನ ತಲೆ ಆಗೈತಿ, ಇದನ್ನ ಕಲೀಲಾಕತ್ತಿ ನೀ. ಇಡ್ತಾನಲ್ಲ, ಹೋಗಿ ಅದನ್ನ ತೆಗದ ತಗೊಂಡ್ ಹೋಗ ಒಳಗ ಕುಳುಗೈತೇನ. ಕರ್ಗಾಲ ಹಿಡ್ಸ್ಕೊಂಡ ಮಗ ಓದ್ಕಿಸಿಂದ.
00119966. ಅಲ್ಲ, ಅವನು ಲಾಸ್ಟಿಗೆ ಒಂದ ನಂಬರ್ದಾಗ ಹೋಗೈತಪ್ಪ. ಏನು ಮಾಡೋದು?
ಯಪ್ಪ ಇರು, ಲಾಟ್ರಿ ನಂಬರ್ ಬಂದೈತೆ.
ನೋಡಂತ ಇಲ್ಲಿ.
ನಂದಟ್ ನೋಡಪ್ಪ.
ಅಣ್ಣ, ನಂದಟ್ ನೋಡ್, ನಾ ಮಾನ್ಯ 500 ರೂಪಾಯಿ ಕೊಟ್ಟು ಹೊರದ್ ನಾನು ಚೀಟಿ.
ನೋಡ್ತೀನಿ ಬಾ. ಇದು ಒಂದು, ಇದು ನಂಬರ್ ಹತ್ತಿ ಅಲ್ಲ.
ಲಾಟ್ರಿ ಬಂತನ.
ನೋಡ್ತಾರೆ.
ನೋಡು.
ಮುತ್ತು ಬೇಕೇನ್ರಿ ಮುತ್ತ? ಯಾರಿಗೆ ಬೇಕ್ರಿ ಬರ್ರಿ ಮುತ್ತ, ಬೇಕಾದ್ರೆ ಕೊಡ್ತೀನಿ ಬರ್ರಿ ಮುತ್ತ.
ಚೀಟಿ ನೋಡುವಪ್ಪ ಏನ?
ನಂದೊಂದ್ ನೋಡ್ನ.
ನಂದೊಂದ್ ನೋಡ.
ನಂಬರ್ ಹೇಳತ್ ನೋಡಣ. ನಂಬರ್ ನೋಡಿ.
ಏನ್ ಅಳಾತ್ತಿ? ಏನ್ ಜಗಳ ಕೊಡ್ತೀನಿ?
ಏ ಮರ, ನಿಂದೇನ್ ಹತ್ತೈತಿ ಹೋಗ.
ಲಾಟ್ರಿ ಟಿಕೆಟ್ ಅಪ್ಪ.
ಏ, ಲಾಟ್ರಿ ಟಿಕೆಟ್. ಏ, ನಾನು ಮಾನ ಹೊರದ್ರಪ್ಪ, ನನ್ನ ನಂಬರ್ ಐತಿ ನೋಡ್ರಿ.
ಏ ಏ, ಮುತ್ತಿನ ನಂಬರ್, ಮುತ್ತಿನ ವ್ಯಾಪಾರ ಮಾಡೋ ನೀ.
ಈ ನಂಬರ್ ನೋಡಪ್ಪ ಇದನ್ನ.
ಎಲ್ಲೇ ನಂಬರ್ ನೋಡ್ತಿ?
ಈ ನಂಬರ್ ನೋಡು.
ಬಸ್ಸಿನ ಟಿಕೆಟ್ ನಿಂದೇನ್ ಹತ್ತೈತಿ ಹೋಗು ಮರ.
ಇದೇನಲ್ಲೇ ಎಣ್ಣೆ ಚೀಟಿ ಐತಿ, ಇದನ್ಯಾಕ ತಂದಿ?
ಏ ಮರ, ಅದ ಲಾಟ್ರಿ ಟಿಕೆಟ್.
ಲಾಟ್ರಿ ಟಿಕೆಟ್.
ಏ, ಹೋಗ್ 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 ಹೋಗ.
ಏ ಮರ.
ಹೋಗ್ ಬಿನ್ನಿ.
ಏ, ನಂದು ಇಂತಲ್ಲ ಐತಿ ಗಬ್ರೆ.
ಏ ಇಲ್ಲ ಮರ, ಇಂಥ ಲಾಟ್ರಿ ಟಿಕೆಟ್
ಏ, ಹೋಗ ಬಿನ್ನಿ.
ಏ
ಏ, ಅಲ್ಲೇ
ಬೇಕಾ?
ಮರ, ನಂದು ಇಂತಲ್ಲ ಐತಿ, ಮನ್ಯಾಗ ಇಟ್ಟ ನಂಬರ್ ಬರ್ಕೊಂಬಂದನ.
ಹೋಗ ಹೋಗ.
ಏ ಮನ್ಯಾಗ ಹೋಗ.
ಏನೇನ್ ಬ್ಯಾಡ ಬ್ಯಾಡ ಹೋಗ್ ನೀ.
ಇದ್ನ ತೊಂಬ ಇದನ್ನ.
ಏ ಮರ, ಗಪ್ರೆ ಹೋಗ. ಏ ಮರ, ಇಂಥದ ಲಾಟ್ರಿ ಟಿಕೆಟ್ ನಾನು ಹರಿದನ, ಅದು ಮನ್ಯಾಗ ಇಟ್ಟನ,
ಬರಬೇಕಲ್ಲ.
ಏ ಏ, ಎಣ್ಣೆ ಚೀಟಿ ಐತಲ್ಲ, ಅದ ಹೆಂಗ್ ಬರ್ತೈತಿ?
ನಂಬರ್ ಬರ್ಕೊಂಬಂದನ. ನೋಡ್ಬರೀ, ನೋಡ್ಬೋದು.
7 8. ಹೌದ್ಲಾ, ಐತಿ ನಂಬರ.
ಐತಾ?
ಐತಿ ಐತಿ ಐತಿ.
ಕೇ ಐತಾ? ಕೆ ಕೆ ನಂಗೆ 10 ಕೆ.
ನಮ್ದೆಲ್ಲ ಸುಳ್ಳು ಆತ. ನಿನಗಾಯ್ತು. ನಿನಗಾಯ್ತು.
ಏನ್ ಟಿಕೆಟ್ ತಗೊಂಬರ್ತೀನಿ ಹೋಗಿನ.
ಹಾ, ತೊಂಬ ಟಿಕೆಟ್ ಹೋಗಿ.
ನಾನ ಹತ್ತಲ್ಲ ಅಣ್ಣ, ನಾವ್ಯಾಂಗ ಮಾಡ್ದನ?
ಓಂ ವಾಯುಶರಣಂ ನಮಃ. ಓಂ ಮಲ್ಲಿಕಾರ್ಜುನ ನಮಃ. ಓಂ ಸಾಯಿ ನಮಃ. ಓಂ ಸತ್ಯ ನಮಃ. ಓಂ ಹುಚ್ಚೇಶ್ವರ ನಮಃ. ಓಂ ಬೀರೇಶ್ವರ ನಮಃ. ಓಂ ಭಗೀರಥಮತೆ ನಮಃ. ಓಂ ಶಾಸಪೈಮತೆ ನಮಃ. ಓಂ
ಇವತ್ತು ಲಾಟ್ರಿ ಹತ್ತ ಬಿಡ್ತು ನೋಡಿ ಗಾಡಿಕು. ನನಗೆ ಗೊತ್ತಿತ್ತದ, ಇಂದಿಲ್ಲ ನಾಳೆ ಈ ಲಾಟ್ರಿ ಒಳಗೆ ಸಾಯ್ಬೇಕು ಒಂದ, ಲಾಟ್ರಿ ಹತ್ತಬೇಕು ಒಂದ, ಹಿಂಗಿತ್ತಂದ ಐಡಿಯಾ. ಕಡೆಗೂ ಲಾಟ್ರಿ ಹತ್ತಿ ಬಿಡ್ತು ಬಿಡ. ಹಾಂ, ಲಾಟ್ರಿ ಹತ್ತು ಸತೈತಿ. ಉಂಟ ಗೌರವ ಹೋಗಿ ದರ್ಶನ ತೊಗೊಂಡ ಆಶೀರ್ವಾದ ತೊಗೊಂಬರ್ತನು. ಮನಿಗೆ ಹೋಗಿ ಲಾಟ್ರಿ ಟಿಕೆಟ್ ತೊಗೊಂಡ ರೊಕ್ಕ ತೊಗೊಂಡ ಮೊದಲು ಸೀದಾ ಬಿಜಾಪುರ ಕಾರ್ ಶೋರೂಮ್ಕ ಮಂದಗಡ ಕಾರ್ ತೊಗೊಂಡ ಕಾರ್ಲ ಊರಾಗ ಸೊಕ್ಕಿಲಿ ಬಂದ್ರೆ ಹೆಂಗಂದ್ನಿ? ನನ್ನಂಗೆ ಇನ್ನು ಹಿಂದೆ ಮೆರೆದ್ರೆ ಮೆರೆದಿರ್ಬೇಕಾರೆ, ಇನ್ನು ಮುಂದಂದ್ರು ನನ್ನಂಗೆ ಯಾವನು ಮೆರಿಬಾರ್ದ, ಹಂಗೆ ಮೆರಿತೀನಿ ನೀನು.
ಓಂ ನಾರಾಯಣ ನಮಃ. ಓಂ ಸತ್ಯೇಶ್ವರ ನಮಃ. ಓಂ ಸಾಯಿ ನಮಃ.
ಓಂ ಅಮೃತೇಶ್ವರ ನಮಃ.
ನಮಸ್ಕಾರ ರೀ ಮುತ್ಯಾರ.
ಬಾರೋ.
ನಮಸ್ಕಾರ.
ಏನು ನಿನ್ನ ಲಕ್ಷಣ ಚೇಂಜ್ ಆಗೈತ್ಲ? ಲಕ್ಷ್ಮಿ ನಿನ್ನ ಮನಿಗೆ ಬರ್ಲಾಕ ತುದಿಗಾಲ ಮೇಲೆ ನಿಂತಾಳ.
ನನಗೆ ಲಾಟ್ರಿ ಹತ್ತಿದ್ದು ಇವ್ರಿಗೆ ಹೆಂಗೆ ಗೊತ್ತಾಗಿರ್ಬೇಕು? ಸ್ವಾಮಿಗಳು ಒಬ್ಬವರು ಮಹಾಜ್ಞಾನಿಗಳು ಇರ್ತಾರ. ಏ, ಇವಂಗೂ ಗೊತ್ತಾಗಿರ್ಬೇಕು. ಮುತ್ಯಾರ, ನಮಸ್ಕಾರ ರೀ.
ಇರ್ಲಿ ಇರ್ಲಿ ಇರ್ಲಿ, ಆದ್ರೆ
ಮತ್ತೇನಪ್ಪ ಇವ್ರು ಸ್ವಾಮಿಗಳು?
ಒಂದು ಕಂಡೀಷನ್.
ಕಂಡೀಷನ್ ರೀ ಮುತ್ಯಾರ? ಏನ್ರಿ ಅದು?
ನಿನ್ನ ಮನೆಗೆ ಲಕ್ಷ್ಮಿ ಬರೋದಂತ್ರ ಗ್ಯಾರಂಟಿ.
ಹ್ಞೂ ರೀ.
ಕೆಟ್ಟ ಪೆಟ್ಟಿಗೆ ಹೋದ ಕಟ್ಗೆ ಹಾಕಿ ಸುಡ.
ಹ್ಞೂ ರೀ.
ಒಳ್ಳೆ ಪೆಟ್ಟಿಗೆ ಇಟ್ಕೊಂಡ ಬಳೆ ಮಾಡ.
ಅಲ್ಲ ನೋಡು, ನನ್ನಂತೆ ಕಳಿ ಪೆಟ್ಟಿಗೆ ಇದ್ದಿದ್ದು ಇವ್ರಿಗೆ ಹೆಂಗೆ ಗೊತ್ತಾ? ಅದು ಪೆಟ್ಟಿಗೆ ನಮ್ಮ ಮುತ್ಯನ ಕಾಲೇ ಇದ್ದದ. ನಮ್ಮ ಮುತ್ಯನೂ ಅದ್ರಾಗ ಮುತ್ತು ಮಾರ್ಕೋತ ಹೋದ, ನಮ್ಮ ಅಪ್ಪನೂ ಅದ್ರಾಗ ಮುತ್ತು ಮಾರಿದ. ಅವ್ರಿಬ್ರು ಉದ್ಧಾರ ಆಗಿಲ್ಲ. ಈಗ ಮುತ್ಯಾರ ನನಗ ಪೆಟ್ಟಿಗೆ ಕಟ್ಟಿಗೆ ಹಾಕಿ ಸುಡಂದಾರ. ನಂದು ಉದ್ಧಾರ ಆಗೋ ಕಾಲ ಬಂದತೆ. ಹಾ, ಮುತ್ಯಾರ ಹೊಡೆದು ಬರ್ಬರಿ. ಆತಲ್ರಿ ಮುತ್ಯಾರ, ನೀವು ಹೇಳ್ದಾಗ ಮಾಡ್ತೇನ್ರಿ. ನಾ ನಡಿಲ್ರಿ. ಶಿವಾಯ ನಮಃ ನಮಃ ನಮಃ. ಲಲ್ಲಲ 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 ಲಲ್ಲಲ. ಮುತ್ಯಾರ ಏನಂದಾರು? ನಿನ್ನ ಮನೆಗೆ ಲಕ್ಷ್ಮಿ ಬರೋದು ಗ್ಯಾರಂಟಿನ, ಖರೆ ಒಂದು ಕಂಡೀಷನ್ ಅಂದಾರ ಅವ್ರ. ನಿನ್ನ ಕೆಟ್ಟ ಪೆಟ್ಟಿಗೆ ಕಟ್ಟಿಗೆ ಹಾಕಿ ಸುಡಂದಾರ ಅವ್ರ. ಈ ಪೆಟ್ಟಿಗೆ ನಮ್ಮ ಮುತ್ಯನ ಒಳಗಾಲ ಹಸ್ತ. ನಮ್ಮ ಮುತ್ಯ ನಮ್ಮ ಅಪ್ಪ ಕೊಟ್ಟ, ನಮ್ಮ ಅಪ್ಪನ ಒಳಗಾಲ ಹತ್ತಿದ ಪೆಟ್ಟಿಗೆ. ಈ ತಳಿನ ಹಡ್ಡಿ ಈಗ ನಾನು ಒಳಗಾಲ ಹತ್ತತ್ತಿದ. ಆ ಮುತ್ಯಾರು ಸ್ವಾಮಿಗಳು ಮಹಾ ಜ್ಞಾನಿಗಳು ಅದಾರ ಅವ್ರ. ಈ ಪೆಟ್ಟಿಗೆ ಸುಡುತ್ತಾನ ನಿಂದೇನು ಬಾಳೆ ಚಂದ ಆಗಲ್ಲ ಅಂದಾರ ಅವ್ರ. ಇದನ್ನ ಪೆಟ್ಟಿಗೆ ಸುಟ್ಟ ಮನೆ ಹೋಕನ. 1 ಕೋಟಿ ರೂಪಾಯಿ ರೀ ಲಾಟ್ರಿ. 1 ಕೋಟಿ ರೂಪಾಯಿದಾಗ ಏನು ತಗೊಂಡಿ, ಏನು ಬಿಟ್ಟಿ, ಏನು ಮೆರಿದಿ, ಏನು ಉರ್ದಿ? ನಾನು ಮುಂದೆ ಕೂ ಹೊಡ್ದಾರ ಮುಂದೆ ಇನ್ನು ಸಡ್ಡು ಹೊಡೆದು ತಿರ್ಗಾಡ್ದ ನಿನ್ನ. ನಾನು ಮುಂದೆ ಏನು ಹಿಂಗೆ ಹೆಡಕಿತ್ತೂರಲ್ಲ, ಹೆಡಕೆ ಮುಡ್ತೀನಿ. ಮೊದಲು ಈ ಪೆಟ್ಟಿಗೆ ಸುಡ್ಬೇಕು ಇದನ್ನ. ಈ ಪೆಟ್ಟಿಗೆ ಸುಡ್ತಾರ ನನಗೆ ಸುಖ ಇಲ್ಲ. ಈಗಿನ ಎಲ್ರು ಸುಟ್ಟ ಮನೆ ಹೋಗ್ತೀನಿ. ಹಾ, ಇಲ್ಲೇ ಇದ್ ಗಪ್ಪಣಿ, ಇಲ್ಲೇ ಗೊಂಜಾಳ ಕಣಿಕೆತ್ತಿಗಿ. ಈ ಗೊಂಜಾಳ ಕಣಿಕೆ ಹಾಕಿ ಸುಟ್ಟ ಬೂದಿ ಮಾಡಿ ಮನೆಗೆ ಹೋಗ್ಕಣಿಕಿನ. ಹಾ, ಈ ತಳಿನ ಹಡ್ಡಿ ಪೆಟ್ಟಿಗಿ ಎಂದ್ ನಮ್ಮ ಮನ್ಯಾಗ ಬಂದತ್ಲ ಅಂದಿಂದ ನಮ್ದು ಊರು ತಿರುಗಾಡ ತಪ್ಪಿಲ್ಲ. ನಾವು ಎಂದು ಒಂದು ಸುಖ ಕಾಣಲಿದ್ರದ. ನಾವು ಹಂಗೆ ಗೊತ್ತಾಗಿದಾರ ಇದನ್ನ ಅವಾಗ ಸುಡ್ತೀನಪ್ಪ ಇದನ್ನ ಪೆಟ್ಟಿಗೆ. ನನಗೆ ಗೊತ್ತಾಗಿಲ್ಲ ಬಾಣಿ, ಮನ್ಯಾಗ ಬಂದು ಇದು ಕೂತಂಗೈತೆ.
ಹತ್ತು ಹತ್ತು ಹೊಡಿ ಹತ್ತು. ಇಂದ ನಾನು ಬರ್ತಾನೆ ಹೆಂಗಿತ್ತ, ಇಂದಿಗೆ ಬರ್ತಾನೆ ಹೆಂಗಿತ್ತ ನಂದ. ಪುರ್ಲ ಪುಣ್ ಪಚೋನ್ ಕಿ ದೋಸ್ತಾರ ಅದಿ. ಹಾ, ತಳಿನ ಹಾಡಿ ಸುಡ್ತೀನ. ಇನ್ನು ಹೊಳ್ಳಿ ನೋಡ್ಲಾರ್ದ ಮನಿಗೆ ಹೋಗ್ಕಣಿನ. ಮನಿಗೆ ಸೀದಾ ಮನಿಗೆ ಹೋಗಿ ಲಾಟ್ರಿ ಟಿಕೆಟ್ ತಗೋತನ, ಅಂಗಡಿ ಹೊಕ್ಕಣ, ರೊಕ್ಕ ತಗೋತನ, ಕಾರ್ ಶೋರೂಮ್ಕ. ಕಾರ್ದಿಂದ ಇಳಿದು ಬಂದು ಊರಾಗ ಹೆಂಗ್ ಬಂದ್ರ ಅವ್ನು ಹುಲಿ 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 ಬಂದಾಗ ಹುಲಿ ನಾನು ನೋಡಿದ್ರ ಅನ್ಸ್ಬೇಕ. ಕಾರ್ ತರ್ಲ ಏನೋ ಹೆಲಿಕಾಪ್ಟರ್ ತೊಗೊಂಬರ್ಲು. ಹೇ ಬ್ಯಾಡ ಬ್ಯಾಡಿಗೆ ಮೊದಲು ಲಾಟ್ರಿ ತೊಗೊಂಡು ಹೋಗಿ ಅಂಗಡಿಗೆ ಹೋಗಿ ರೊಕ್ಕ ಸಿಗೋನು, ಅಲ್ಲಿಂದ ವಿಚಾರ. ಕಾರ್ ತೊಗೊಳನು, ಕಡೆಗೆ ಹೆಲಿಕಾಪ್ಟರ್ ತೊಗೊಳ್ಳೋಣ. ಆ ನೋಡಿ ವಿಮಾನ ತೊಗೊಂಡ್ರೆ ತೊಗೊಂಡು ಮತ್ತೆ ರೊಕ್ಕ ಇದ್ದು ಅಂದ್ರೆ. ಹತ್ತೈತಿ ನನಗ ಲಾಟರಿ, ಹಾಕೊಳಕ ತರ್ತನ ಕೋಟ್ರಿ. ಹತ್ತೈತಿ ನನಗ ಲಾಟರಿ, ಹಾಕೊಳಕ ತರ್ತನ ಬೂಟ್ರಿ. ಮನೆ ಮುಂದೆ ತರ್ತನ ಕಾರ್ರಿ, ಹೊಸ ಹೊಸ ತರ್ತನ ಕಾರ್ರಿ. ಹತ್ತೈತಿ ನನಗ ಲಾಟ್ರಿ, ಬರ್ತಾವ ಕೋಟಿ ರೂಪಾಯಿ ರೀ. ಹತ್ತೈತಿ ನನಗ ಲಾಟ್ರಿ, ಬರ್ತಾವ ಕೋಟಿ ರೂಪಾಯಿ ರೀ. ಹತ್ತೈತಿ ನನಗ ಲಾಟ್ರಿ, ತರ್ತನ ಹೊಸ ಹೊಸ ಕಾರ್ರಿ. ಹತ್ತೈತಿ ನನಗ ಲಾಟ್ರಿ, ಹಾಕೊಳಕ ತರ್ತನ ಬೂಟ್ರಿ. ಹತ್ತೈತಿ ನನಗ ಲಾಟ್ರಿ, ಹಾಕೊಳಕ ತರ್ತನ ಬೂಟ್ರಿ. ಹತ್ತೈತಿ ನನಗ. ಯಪ್ಪ ಯಪ್ಪ ಯಪ್ಪ, ಯಾಕಪ್ಪ? ಯಪ್ಪ ಯಪ್ಪ, ಯಾಕಪ್ಪ? ಯಪ್ಪ, ಯಾಕೆ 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 ಯಪ್ಪ, ಯಾಕಪ್ಪ?
ಅವನ ಏನಾಗೈತೆ? ಏನೇ ಹಿಂಗೆ?
ಇದು ಕೊಡಪ್ಪ, ಲಾಟ್ರಿ ಟಿಕೆಟ್ ಕೊಡು.
ನೀನು ಸುಟ್ಕೇಸುವ.
ಲಾಟ್ರಿ ಟಿಕೆಟ್ ಅಪ್ಪ.
ಸುಟ್ಕೇಸ್, ಸುಟ್ಕೇಸ್ ಎಲ್ಲಿಟ್ಟಿ?
ಲಾಟ್ರಿ ಟಿಕೆಟ್ ಇಲ್ಟಿ ಯಪ್ಪ.
ಸುಟ್ಕೇಸ್ ಎಲ್ಲಿಟ್ಟಿ?
ಏ ಲಾಟ್ರಿ ಟಿಕೆಟ್, ಲಾಟ್ರಿ ಟಿಕೆಟ್.
ನಿನ್ನ ಅವನು.
ಯಪ್ಪ, ಆಗ ಹೇಳ್ತೀನಿ ಮತ್ತ ಲಾಟ್ರಿ ಟಿಕೆಟ್ ಕೊಡು ನನಗ.
ನಿನ್ನ ಲಾಟ್ರಿ ಟಿಕೆಟ್ ಅಂದ್ರೆ ನನಗೆ ಬೆಂಕಿ ಬರ್ತೈತೆ.
ಸಗಣಿ ಇಡ್ತೆ ಮಾಡ್ಕೊಟ್ಟಿದ್ದೀನಿ ಕ್ಯಾಗ.
ನಿನ್ನ ನೆನಪು ತೆಗಿಬೇಡ ಅದನ್ನ.
ಯಪ್ಪೋ, ಸುಟ್ಕೇಸ್ ನೆನಪು ತೆಗಿಬೇಡ ಯಪ್ಪ, ಸುಟ್ಕೇಸ್ ನೆನಪು.
ನಿನ್ನವನು.
ಆ ಸುಟ್ಕೇಸ್ ಅಳಗಾಡ್ಸತ್ತ ನಮ್ಮ ಮನೆಯಲ್ಲ.
ನಿನ್ನವನು ಸುಟ್ಕೇಸ್ ಒಳಗಲಸ್ತತೆ.
ನಿಮ್ಮ ಮುತ್ತೆ ಆತು, ನೀ ಆತ, ಸುಟ್ಕೇಸಿಂದ ಅಳಗಾಲಾಗಿರಿ.
ನಿನ್ನವನ ನಮ್ಮ ಅಪ್ಪ ನಿಮ್ಮ ಮುತ್ತನ ಕಾಲದಿಂದ ಬಂದತೆ ಸುಟ್ಕೇಸ್ ಅದ.
ಆ ಸುಟ್ಕೇಸ ನಮ್ಮ ಮನ್ಯಾಗ ಇದು ಲಕ್ಷ್ಮಿ ಬಂದಂಗೈತೆ. ಈಗ ಲಾಟ್ರಿ ಹತ್ತೈತೆ, ಮನಿಗೆ ಮಹಾಲಕ್ಷ್ಮಿ ಬರಾಕತ್ತಾಳ.
ನಿನ್ನವನ್ ಲಾಟ್ರಿ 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 ಬೆಂಕಿ ಹತ್ತದ ಕಲ್. ಎಲ್ಲಿ ಸುಟ್ಕೇಸ್ ಎಲ್ಲಿ?
ನಮಗ ಲಾಟ್ರಿ ಟಿಕೆಟ್ ಕೊಡಪ್ಪ ಹೋತ್ ಮತ್ತ.
ಸುಟ್ಕೇಸ್ ಕೊಡ್ ನಿಮ್ಮ ಮೊದಲು.
ಲಾಟ್ರಿ ಟಿಕೆಟ್ ಕೊಟ್ಟು ನನಗ.
ಸುಟ್ಕೇಸ್ ಎಲ್ಲಿಟ್ಟಿ?
ಈಗ ಲಾಟ್ರಿ ಟಿಕೆಟ್ ಎಲ್ಲಿ?
ನಿನ್ನವನ ಕರ್ಮ.
ಲಾಟ್ರಿ ಟಿಕೆಟ್ ಕೊಡು ನೀವು.
ಅಲ್ಲ ನಿನ್ನವನು ನಿನ್ನ ರಾಕ್ಷಸ ಹುಟ್ಟಿ.
ಕೊಡ. ನಾ ಹೋಗಿ ರೊಕ್ಕ ತರ್ಬೇಕು ಈಗ.
ನಿನ್ನವನು 20-25 ಸಾವಿರ ರೂಪಾಯಿ ಮಾಲ್ ಒಲೆ ಸುಳಿ ಮಗನ ಸುಟ್ಕೇಸದಾಗ.
ಏ ಅದೇನ್ ಮಾಡ್ತೀವಿ ಮರ, ಲಾಟ್ರಿ ಹತ್ತೈತಿ 1 ಕೋಟಿ ರೂಪಾಯಿ ಅದ.
ಏ ಬೋಸಡಿಕೆ, ಸುಟ್ಕೇಸ್ ಎಲ್ಲಿಟ್ಟಿ? ಸುಟ್ಕೇಸ್ ಎಲ್ಲಿಟ್ಟಿ?
ಲಾಟ್ರಿ ಟಿಕೆಟ್ ಕೊಟ್ಟು ಹೇಳ್ತ ಮತ್ ನಾ.
ನಿನ್ನವನು ಹಾಳಾಗಿ ಹೋಗಿ ಸುಳಿ ಮಗನ.
ಕೊಡು.
ಅದ ನಿನ್ನ ಸುಟ್ಕೇಸ್ದಾಗ ಇಟ್ಟು ನೋಡ. ನಿನ್ನೆ ಒಂದು ಕಾರ್ಬಾರ್ ಮಾಡ್ಕೊಂಬಂದ ನನ್ನ ಮಗ ಇದನ್ನ ಲಾಟ್ರಿ ಟಿಕೆಟ್ ಐತಿ, 500 ರೂಪಾಯಿ ಕೊಟ್ಟು ಹರಿದಾನೆ. ಭದ್ರಾಗಿ ತೆಗೆದಿಟ್ಟಿದ್ರೆ ನಾಡ್ದು ರೊಕ್ಕ ಬರ್ತಾವ ಹೇಳಿ ನಮ್ಗೆ. ಮೊದಲೇ ಟಿಕೆಟ್ ಐತಿ ಮರ್ಯಾದ ಅದ್ರ ಟಿಕೆಟ್ ಅದ್ರ ಇದ್ರಾಗ ಇಟ್ಟು ಬಿಡ್ತೀನಿ ಇಲ್ಲಿ ಸುಟ್ಕೇಸ್ನ್ಯಾಗ.
ಅಂತ ಕಿಲಾಪ್ ಮಾಡ್ಕೋತ ಬರ್ತೈತಿ ನೋಡಿ ನಮ್ಮ ಹುಡುಗ. ಏನಾಗೋದಲ್ಲ ಹೋಗೋದಲ್ಲ. ನೀನು ಅವನು ಕರ್ಗಾಲ್ ತಳಿ ಹಡ್ಡಿ.
ಹುಟ್ಟಿಗೆ ಇರ್ತಾರ.
ಯಾಕೋ ಇವನು ಅವನು
ಯಪ್ಪ.
ನೋನು ದೆವ್ವ ಗಿವ್ ಬಡ್ಕೊಂಡೈತೆ ಏನು ಸುಳಿ ಮಗಗೆ?
ಯಪ್ಪ.
ಇವನು ಅವನು ಇವನು ಅವನು ಏನಾರ ಆತು, ಗಾಳಿ ಗಿಳಿ ಆತೇನೋ ಲೇ ನಿನ್ನ ಅವನ ಕರ್ಗಾಲ್ ತಳಿಯ.
ಯಪ್ಪ. ಯಪ್ಪ.
ಓ ಇವನ ಅವನ
ಆ ಸುಟ್ಟಿಗೆ ಸಹ ಸುಟ್ಟು ಮಾಡಿ ಅಪ್ಪು, ಸುಟ್ಟು ಮಾಡಿ ಅಪ್ಪ, ಸುಟ್ಟು ಮಾಡು, ಸುಟ್ಟಿಗೆ ಸುಟ್ಟು ಮಾಡಿ ಅಪ್ಪ.
ಸುಟ್ಟಿಗೆ ಸುಟ್ಟ್ಯಾ?
ಹ್ಞೂ.
ನಿನ್ನ ಅವನು ಏನು ಬಂದೈತಿ ಒಲೆ ನಿನಗೆ? ಹೋಗುವಂಥದ್ದು ಏನು ಬಂದೈತಿ?
ಯಪ್ಪ, ಆ ಸ್ವಾಮಿ ಹೇಳ್ದೆ.
ಸ್ವಾಮಿ ಹೇಳ್ದ?
ಹ್ಞೂ.
ಸುಟ್ಟಿಗೆ ಸುಡತ್ತೇಳೆ.
ಹ್ಞೂ ಹ್ಞೂ. ನಿಂದು ಹಳಿ ಪೆಟ್ಟಿಗೆ ಕಟ್ಟಿಗೆ ಹಾಕಿ ಸುಡು, ಹೊಸ ಪೆಟ್ಟಿಗೆ ಇಟ್ಕೊಂಡು ಬಾಳೆ ಮಾಡು, ಬಾಳೆ ಬಂಗಾರ ಆಕತ್ತದ ನನಗ, ಅದಕ್ಕೂ ಸುಟ್ಟು ಮಾಡಿ ನಿಂದನ.
ನಿನ್ನವನ ಅರ್ಧಂಬರ್ಧ ಸುಳಿ ಮಗ, ನಾನು ನಿನಗೆ ಬುದ್ಧಿರ ಎಂದ ಬರ್ತೈತಿ?
ಇಲ್ಲಪ್ಪ, ಆ ಸ್ವಾಮಿ ಹೇಳ್ಯಾನ, ಅವ್ ಹೇಳ್ಯಾನ ಸುಟ್ಟನ್ನ.
ನಿನ್ನವನ ಅರ್ಧ ಕೊಡ, ಪೂರಾರ ತಿಳ್ಕೊಬೇಕಿಲ್ಲ. ಅವ ಹೇಳಿದ್ದು ತಪ್ಪಿಲ್ಲ, ಬರಬ್ಬರಿ ಹೇಳ್ಯಾನವ.
ಅದಕ್ಕ ನಾನು ಸುಟ್ಟು ಬಂದನ.
ಓ ಇವನವನ ಕರಗಾಲ ತಣ್ಣಿ ಹಟ್ಟಿ ಬಾಯ್ಲೆ. ಅವ್ ಸ್ವಾಮಿ ಏನು ಹೇಳ್ಯಾನತಿಲ್ಲ, ಅವಂದು ತಪ್ಪಲ್ಲ, ಬರಬರಿನೇ ಹೇಳ್ಯಾನವ.
ಹ್ಮ್. ಮತ್ತ ಅದಕ್ಕ ಸುಟ್ಟನ.
ಅವ ಏನು ಹೇಳ್ಯಾನ ಅವ್ರದ್ದು ಇಲ್ಲಿ ತಿಳ್ಕೊಬೇಕೊಲೆ, ತಿಳ್ಕೊಳ್ಳೋ ಜ್ಞಾನ ರೈತ ಇಲ್ಲಿ ನಿನಗೆ.
ಮತ್ ಪೆಟ್ಟಿಗೆ ಸುಡ ನಾನು ಪೆಟ್ಟಿಗೆ ಸುಟ್ಟು ಬನ್ನೆ.
ಹಂಗಲ್ಲ ಒಲೆ ಅದ.
ಹ್ಮ್
ನಿಂದು ಮನಸ್ಸೆಂಬುದ ಒಂದು ಪೆಟ್ಟಿಗೆ, ಆ ಪೆಟ್ಟಿಗ್ಯಾಗ ಹೊಲಸು ತುಂಬೈತಿ ಹೊಲಸ.
ಹ್ಮ್ ಹ್ಮ್.
ಆ ಹೊಲಸು ಪೆಟ್ಟಿಗೆ ಸುಟ್ಟ ಒಳ್ಳೆ ಪೆಟ್ಟಿಗೆ ಇಟ್ಟು ಬಾಳೆ ಮಾಡತ್ ಹೇಳ್ಯಾನವ. ಕಾತಿ ಸುಳಿ ಮಗನ ಉದ್ಯೋಗ ಮಾಡಿ ಪೆಟ್ಟಿಗೆ ಓದಿಕೆಂದ ಸುಟ್ಟು ಬಂದಿ.
ಹೆಂಗ ಹೇಳ್ಯಾನ ಅವ?
ನಿನ್ನವನ ಉದ್ಯೋಗ ಮಾಡಿ ಪೆಟ್ಟಿಗೆ ಸುಟ್ಟು ಬಂದಿ ಅಂದ್ರೆ ನಿನ್ನವನ ಉದ್ಧಾರ ಐಕೆ ನೀ?
ಯಪ್ಪ, ಇವ್ ಹೋಗಿ ತಂದ ಬಿಡ್ತ ನಾನು.
ನಿನ್ನವನ ಕರ್ಗಾಲ್ ತೈ ನಾಡಿ ಬೆಂಕಿ ಹಚ್ಚಿ ಬಂದನ ಹೇಳ್ತಿ, ಉಳಿತೈತಿನ ಅದ?
ಇಲ್ಲಪ್ಪ, ಬರಾಬರಿ ಬೆಂಕಿ ಹಚ್ಚಿ ಬಂದನ. ಅದ್ರ ಬಡ್ಡಾಗಿಟ್ಟ ಮ್ಯಾಗ ಹೋದನ ಕಡ್ಕಿ ಕಡಿ ಕಟ್ಟ ಸುಟ್ಟಿರ್ಬೇಕಾದ, ಪೆಟ್ಟಿಗೆ ನಾನು ಸುಟ್ಟಿರ್ಲಿಕ್ಕಿಲ್ಲ. ಹೋಗಿ ತೊಗೊಂಬರ್ತಾನ.
ನಿನ್ನವನ ಯಾವ ಕಾಲದಿಂದ ಬಂದಿತ್ತ ಅದು ಪೆಟ್ಟಿಗೆ ನಮ್ಮದ ಸುಟ್ಟಿಗೇಸ?
ತರ್ತೀನಪ್ಪ, ಹೋಗೋಣ, ತರ್ತೀನಿ.
ನಿಮ್ಮ ಮುತ್ಯಾನ ಕಾಲದಿಂದ ಬಂದಿತ್ತ.
ತರ್ತೀನಪ್ಪ. ಯಪ್ಪ, ಉದ್ಯೋಗ ಮಾಡು ಪೆಟ್ಟಿಗೆ ಸುಟ್ಟು ಯಪ್ಪ.
ಕೋಟಿ ರೂಪಾಯಿ ಲಾಟ್ರಿ ಅಪ್ಪ ಅದ ಪೆಟ್ಟಿಗೆಯಾಗಿ ಇಟ್ಟಿದೋ ಯಪ್ಪ. ನನಗೆ ಅನ್ನ ಹಾಕಿದ ಪೆಟ್ಟಿಗೆಯೋ ಯಪ್ಪ ಅದು. ನನಗೆ ದುಡಿಲಾಕ ಹಚ್ಚಿದ ಪೆಟ್ಟಿಗೆಯೋ ಯಪ್ಪ ಅದು. ಯಪ್ಪ. ಉದ್ಯೋಗ ಮಾಡು ಪೆಟ್ಟಿಗೆ ಸುಟ್ಟಿ ಪೂಜೆ ಆದೋ ಯಪ್ಪ. ನಾನು ಉದ್ಯೋಗ ಮಾಡುವ ಪೆಟ್ಟಿಗೆ ಸುಟ್ಟು ಬೂದಿ ಆತೋ ಯಪ್ಪ.